ಜಿಲ್ಲೆಯ ದೊಡ್ಡಪುರ ಗ್ರಾಮದಲ್ಲಿ ಸರ್ಕಾರಿ ಪ್ರೌಢಶಾಲೆಗೆ ಸೇರಿದ ಜಮೀನಿನ ಮೇಲೆ ಅಕ್ರಮ ಕಟ್ಟಡ ಕಾಮಗಾರಿ ನಿರ್ಮಿಸುತ್ತಿರುವುದನ್ನು ನಿಲ್ಲಿಸಬೇಕು ಅಂತ ಗ್ರಾಮದ ಜನರು ಅರಸೀಕೆರೆ ಹಾಸನ ಸಂಪರ್ಕಿಸುವ ಮುಖ್ಯ ರಸ್ತೆ ಮಧ್ಯೆ ಪ್ರತಿಭಟಿಸಿ ಆಕ್ರೋಶ ವ್ಯಕ್ತಪಡಿಸಿದರು. ಸರ್ಕಾರಿ ಶಾಲೆ ಜಮೀನಿನ ಪೂರ್ವ ಭಾಗದಲ್ಲಿ ಕೃಷ್ಣೇಗೌಡರು ಅಕ್ರಮ ಕಟ್ಟಡ ನಿರ್ಮಿಸುತ್ತಿದ್ದು, ಗ್ರಾಮಸ್ಥರು ಆಗ್ರಹಿಸಿ ರಸ್ತೆ ತಡೆಗೆ ಹೋಗಿದ್ದಾರೆ. ಶಾಲೆ ಜನರಿಗೆ ಶಿಕ್ಷಣ ನೀಡುವಿಕೆ ಮತ್ತು ಸಮಾಜದ ಅಭಿವೃದ್ಧಿಗೆ ಮಹತ್ವಪೂರ್ಣವಾದ ಜಮೀನಿನ ಮೇಲೆ ಕಾಮಗಾರಿ ನಡೆಯುತ್ತಿರುವುದರಿಂದ ಅನ್ಯಾಯವಾಗಿದೆ ಅಂತ ಗ್ರಾಮಸ್ಥರು ಹೇಳಿದ್ದಾರೆ.
6 ಎಕರೆ 10 ಗುಂಟೆ ಜಾಗ ಸ್ಕೂಲ್ಗೆ ವೈಯಕ್ತಿಕವಾಗಿ ಅವತ್ತು ಗೋವಿಂದೇಗೌಡರು ತಂದು ಮಾಡಿದ್ದು ಇದು ಇದ್ದಿದ್ದು. ಅವತ್ತಿಂದ ಇದು ಕ್ರಮ ತಗೊಳ್ಳೋರು ಯಾರು ಇಲ್ಲ. ಊರೆಲ್ಲ ಸೇರಿ ಕ್ರಮ ತಗೊಂಡ್ರು ಯಾರು ಬಂದಿದ್ದೇನು ಬಂದಿಲ್ಲ. ಇವತ್ತು ಯಾವ್ದಕ್ಕೋಸ್ಕರ ಇದು ಸಪೋರ್ಟ್ ಇದ್ ಮಾಡ್ತಾ ಇದೀವಿ ಅಂತಂದ್ರೆ, ನಮ್ಮನೆದು ಒಬ್ಬರ ಮನೆದು ಅವಶ್ಯಕತೆ ಇಲ್ಲ ಇದು.
ಬಾರಪ್ಪ ನೀನುವೇ ಗೌರವ
10 ಜನದೊಳಗೆ ಅವತ್ತು 65,000 ರೂಪಾಯಿಗೆ, 65,000 ರೂಪಾಯಿಗೆ ಅವತ್ತು ಹರಾಜ್ ಮಾಡ್ಕೊಂಡು ಸ್ಕೂಲ್ ಜಾಗ ಅಂತ ಕೊಟ್ಟಿದ್ದ ಜಾಗ 65,000 ರೂಪಾಯಿಗೆ. ಯಾವ ಡಾಕ್ಯುಮೆಂಟ್ ಸಾಮಾನ್ಯ ಹೊಂದಿಸಿ ಕೊಟ್ಟಿರಲ್ಲ ಅವ್ರಿಗೆ. ಡಾಕ್ಯುಮೆಂಟ್ ಯಾವ್ದು ಹೊಂದಿಸಿ ಕೊಟ್ಟಿರಲ್ಲ. ಸ್ಕೂಲ್ ಜಾಗದಲ್ಲಿ ಹಿಂದೆ ಮಿಲ್ಲಿಟ್ಟಿದ್ರು ಅಂತ ಅವರಿಗೆ ಕೊಟ್ಟಿದ್ ಗ್ಯಾಪ್ಕ ಕೊಟ್ಟಿದ್ದು ಸ್ಕೂಲ್ ಜಾಗ ಕೊಟ್ಟಿದ್ದು ಜಾಗ ಅವತ್ತು ವೈಯಕ್ತಿಕವಾಗಿ ಇವತ್ತು ನಮ್ದು ಜಾಗ, ನಾನು ಈ ಕಡೆಗೆ 80 ಅಡಿ ರೋಡ್ ಇದೆ, 100 ಅಡಿ ಇದೆ, ನಾನು ಇಲ್ಲಿಂದ ಜಾಗ ಕಟ್ಕೊಂಡಿದ್ದೀನಿ ಅಂತ ಸ್ಕೂಲರ್ನ PDO ಆಗ್ಲಿ ಮುನ್ಸಿಪಾಲ್ಟಿ ಆಗ್ಲಿ ಅವ್ರು ಕಟ್ಕೊಂಡು ಯಾರನ್ನ ಕಟ್ಕೊಂಡು ಸಪೋರ್ಟ್ ಮಾಡ್ಕೊಂಡು ಜಾಗ ಕಟ್ಕೊಂಟಿದಾರೋ ಗೊತ್ತಿಲ್ಲ.
ಅವೆಲ್ಲ ನಿಲ್ಲುತ್ತೆ.
ನಾಳೆ ದಿವಸ ಏನಾರ ಸ್ಕೂಲ್ ಜಾಗ ಅಂತ ಬಂದ್ರೆ 3 ಎಕರೆ 10 ಗುಂಟೆ ಜಾಗ ಇರಕ್ಕಿಲ್ಲ. 10 ಜನಕ್ಕೆ ಊರರ್ಗೆ 10 ಜನಕ್ಕೆ ಏನ್ ಬರುತ್ತೆ ಅದು 10 ಜನ 10 ಜನ ತಗೊಳ್ತಾರೆ, 10 ಜನ ತಗೊಳ್ತಾರೆ. 3 ಎಕರೆ 3 ಎಕರೆ 10 ಗುಂಟೆ ಜಾಗ ಇದೆಯಲ್ಲ ಲಾಸ್ಟ್ 3 ಎಕರೆ ಸ್ಕೂಲ್ ಜಾಗ ನಮ್ಗಿದೆ, ಇದೇ ಜಾಗ ಅಂತ ಬಿಟ್ಬಿಟ್ಟು ಸ್ಕೂಲ್ ಇಲ್ಲಿ ಹಿರಿಯರು ಇರೋರು ಅವರೆಲ್ಲ ಸೇರ್ಬಿಟ್ಟು ಮಾತಾಡಿ ನಮಗೆ ಬಿಟ್ಕೊಡ್ಲಿ ಸರ್.
ಬನ್ನಿ ಮೇಡಮ್, ನೀವು ಮಾತಾಡಿ, ನೀವು ಮಾತಾಡಿ, ಕ್ಲೋಸ್ ಮಾಡಿದ್ದೆ ಅಂತ. ಹಲೋ, ಯಾವ ಊರು, ಎಷ್ಟು ಏನು?
ದೊಡ್ಡ.
ಹೋಬಳಿ ದೊಡ್ಡಪುರ ಗ್ರಾಮ ರಾಮೇಶ್ವರ ನಗರದಲ್ಲಿ ಇರ್ತಕ್ಕಂಥ ಶಾಲಾ ಆವರಣ ಇದು. 1991ನೇ ಇಸ್ವಿನಲ್ಲಿ ಸರ್ಕಾರದಿಂದ 6 ಎಕರೆ ಗ್ರ್ಯಾಂಟ್ ಮಂಜೂರಾಗಿದೆ ಸರ್ಕಾರಿ ಶಾಲೆಗೆ. ಮಂಜೂರಾಗಿರ್ತಕ್ಕಂಥ ಶಾಲೆಯಲ್ಲಿ ಅನೇಕ ಒತ್ತುವರಿಗಳಾಗಿದ್ದಾವೆ. ಆ ಒತ್ತುವರಿನ ಸರಿಪಡಿಸ್ಕೊಡಿ ಅಂತ ಜಿಲ್ಲಾಧಿಕಾರಿಗಳಿಗೆ ಆಗಿರ್ಬೋದು, ಆಯುಕ್ತರಿಗೆ ಆಗಿರ್ಬೋದು, ಜಿಲ್ಲಾ ಪಂಚಾಯತ್ ಸಿಇಒಗಳಿಗೆ ಆಗಿರ್ಬೋದು, ಎಲ್ಲರಿಗೂ ಕೂಡ ನಾವು ಮಾಹಿತಿ ಕೊಟ್ಟಿದ್ವಿ. ಯಾರು ಇದ್ರ ಬಗ್ಗೆ ಕ್ರಮ ತಗೊಳ್ತಾ ಇಲ್ಲ. ಆ ಉದ್ದೇಶದಿಂದ ಇವತ್ತು ಶಾಲೆನ ಬಂದ್ ಮಾಡಿಸೋ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ ಸರ್.
ಅದೇ ಈಗ ನಮ್ಮ ಶಾಲೆಗೆ 6 ಎಕರೆ ಬೌಂಡ್ರಿ ನಮ್ಮ ಶಾಲೆಗೆ ಆಗಿರೋದು, ಪಾಣಿಲಿ 6 ಎಕರೆ ಅಂತ ಇದೆ. ಈಗ ಲಾಸ್ಟ್ ಅಲ್ಲಿ 3 ಮನೆಗಳಿದೆ, ಅದು ನಮ್ಮ ಶಾಲೆಗೆ ಸೇರುತ್ತೋ ಬಿಡುತ್ತೋ ಗೊತ್ತಿಲ್ಲ. ನಾವು ಅದಕ್ಕೆ ಹದ್ದುಬಸ್ತು ಮಾಡಿ ನಮ್ಗೊಂದು ಬೌಂಡ್ರಿ ಫಿಕ್ಸ್ ಮಾಡ್ಕೊಡಿ ಅಂತ ಹೇಳ್ಬಿಟ್ಟು ನಮ್ಮ ಇಲಾಖೆಯವ್ರಿಗೆ, DDP office, BU office, tahsildar ಅವ್ರಿಗೆ, ಆಮೇಲೆ ಮಾನ್ಯ DC madam ರವ್ರಿಗೆ ಎಲ್ರಿಗೂ ಕೂಡ ಖುದ್ದಾಗಿ ಭೇಟಿ ಮಾಡಿ ಎಲ್ಲ ಲೆಟರ್ ಕರೆಸ್ಪಾಂಡೆನ್ಸ್ ಎಲ್ಲ ಮಾಡಿದ್ದೀವಿ. ಈಗಾಗಲೇ ಒಂದ್ಸಲ ಸರ್ವೆ ಮಾಡಿ ಕೊಟ್ಟರು, ಅದ್ರಲ್ಲಿ ನಮಗೆ ಕರೆಕ್ಟ್ ಬೌಂಡ್ರಿ ಫಿಕ್ಸ್ ಆಗಲಿಲ್ಲ. 42 ಇದು ಸರ್ವೆ ನಂಬರ್ ಏನಿದೆ ಅಷ್ಟಕ್ಕೂ ಫುಲ್ ಒಂದು ಸ್ಕೆಚ್ ಕೊಟ್ಟಿದ್ದಾರೆ. ನಮ್ಮ ಶಾಲೆದು ಏನು ಶಾಲೆಗೆ ಸೇರ್ಬೇಕು ಅದನ್ನ ಮಾತ್ರ ಕೊಡಿ ಅಂತ ನಾವು ಕೇಳಿದ್ದು, ಅದಷ್ಟು ಕೊಟ್ಟಿಲ್ಲ. ಮತ್ತೆ ಈಗ ಇನ್ನೊಂದು ರೀಸರ್ವೆ ಮಾಡಿ ಅಂತ ಹೇಳ್ಬಿಟ್ಟು ಕೇಳಿದ್ವಿ. ಈಗ ಹಾಸನಾಂಬ ಬಿಸಿ ಇದ್ದೀವಿ ಅಂತ ಹೇಳ್ಬಿಟ್ಟು ಮುಗಿದ್ಮೇಲೆ ಮಾಡ್ಕೊಡ್ತೀವಿ ಅಂತ ಹೇಳಿದ್ದಾರೆ. ಈಗ ಇವತ್ತು ಊರ್ನವರೆಲ್ಲ ಬಂದು ಈಗ ಇಲಾಖೆಯವರೆಲ್ಲ ಬರ್ಲಿ ಅಂತ ಹೇಳ್ಬಿಟ್ಟು ಶಾಲೆಯನ್ನ ಕ್ಲೋಸ್ ಮಾಡಿಸಿದ್ದಾರೆ. ನಮ್ಮ ಕರ್ತವ್ಯಕ್ಕೆ ತೊಂದರೆ ಆಗ್ತಾ ಇದೆ. ಹಾಗಾಗಿ ನಮ್ಮ ಇಲಾಖೆಯವ್ರಿಗೂ ಕೂಡ ಫೋನ್ ಮಾಡಿ ತಿಳಿಸಿದೀವಿ. BO ಸರು ಬರ್ತೀವಿ ಅಂತ ಹೇಳಿದ್ದಾರೆ.
ನಿಮ್ಮ ಹೆಸರು?
ನನ್ನ ಹೆಸರು ತ್ರಿವೇಣಿ.